ರವೆ ಲಾಡು ಯಾರಿಗಿಷ್ಟ ಹೇಳಿ? ಎಲ್ರಿಗೂ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ರವೆ ಲಾಡನ್ನು ತುಂಬ ಟೇಸ್ಟಿಯಾಗಿ ಈಸಿಯಾಗಿ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಈಸಿ ಅಂದ್ರೇನು, ಎಲ್ಲರೂ ಮಾಡೋ ರೀತಿಯೇ ಇದೆ ಇದು. ನಾನು ರವೆ ಲಾಡನ್ನು ಹೇಗೆ ಮಾಡ್ತಾಯಿದ್ದೀನಿ, ರವೆ ಲಡ್ಡುವನ್ನು ಹೇಗೆ ಮಾಡ್ತೀನಿ ಅಂತ ನೋಡೋಣ ಬನ್ನಿ. Hi friends, welcome back to my channel. Friends ನೋಡಿ, ರವೆ ಲಾಡು ಎಷ್ಟು ಸಾಫ್ಟ್ ಆಗಿದೆ, ತುಂಬಾ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಒಂದು ಕಡಾಯಲ್ಲಿ ಒಂದು ಸ್ವಲ್ಪನೇ ತುಪ್ಪ ಹಾಕ್ಕೊಂಡು ದ್ರಾಕ್ಷಿಯನ್ನು, ಒಣ ದ್ರಾಕ್ಷಿಯನ್ನು ಹುರ್ ಹುರ್ಕೊಳ್ತಾ ಇದ್ದೀನಿ ತುಪ್ಪದಲ್ಲಿ. ಅದನ್ನು ಮೊದಲೇ ಚೆನ್ನಾಗಿ ವಾಶ್ ಮಾಡಿ ಒರೆಸಿಟ್ಕೊಂಡಿದ್ದೆ. ನಾನು ವಾಶ್ ಮಾಡದೆ ಒಣ ದ್ರಾಕ್ಷಿನ ಯೂಸ್ ಮಾಡೋದೇ ಇಲ್ಲ ಫ್ರೆಂಡ್ಸ್, ನನಗೆ ಯಾವತ್ತೂ ಇಷ್ಟ ಆಗಲ್ಲ. ಆಮೇಲೆ ಅದು ಹಾಗೇನೂ ಬೇಕಾದರೂ ಯೂಸ್ ಮಾಡ್ಬೋದು, ಒಣ ದ್ರಾಕ್ಷಿನ ಹಾಗೆ ಹುರಿದೇನೂ ಮಾಡ್ಕೋಬೋದು, ನಡೆಯುತ್ತೆ. ಅದಾದ ಮೇಲೆ ನಾನು ಸಣ್ಣ ರವೆ, ಅಂದರೆ ಚಿರೋಟಿ ರವೆ ಅಂತ ಹೇಳ್ತಾರಲ್ವ, ಅದನ್ನು ಎರಡು ಬೌಲು ತೊಗೊಂಡಿದ್ದೀನಿ. ನೀವು ನಿಮಗೆ ಯಾವ ಬೌಲು ಅಥವಾ ಯಾವ ಪಾತ್ರೆಯಲ್ಲಿ ಅಳತೆ ಮಾಡ್ಕೋಬೇಕು ಮಾಡ್ಕೋಬಹುದು. ನಾನು ಒಂದು ಮೆಜರ್ಮೆಂಟ್ ಕಪ್ಪಲ್ಲಿ ಎರಡು ಕಪ್ಪನ್ನು ತೊಗೊಂಡಿದ್ದೀನಿ. ಸಣ್ಣ ಕಪ್ಪು ಹಂಡ್ರೆಡ್ ಎಮ್ ಎಲ್ ಇದೆ. ಜಾಸ್ತಿ ಏನು ಮಾಡಲ್ಲ, ಅದಕ್ಕೆ ನಾನು ತುಂಬ ಏನು ತೊಗೊಂಡಿಲ್ಲ. ನೀವು ಹೇಗೆ ಬೇಕಾದರೂ ಯಾವ ಅಳತೆ ಬೇಕಾದರೂ ತೊಗೋಬೋದು, ಆದರೆ ಸೇಮ್ ಪ್ರಮಾಣದಲ್ಲಿರುತ್ತೆ. ತುಪ್ಪನೂ ಸಹ ನಾನು ಮಧ್ಯೆ ಮಧ್ಯೆ ತುಪ್ಪ ಹಾಕ್ಕೋತಾ ಇದ್ದೀನಿ, ಒಂದೇ ಸರಿ ತುಪ್ಪ ಹಾಕ್ಕೊಳ್ತಾ ಇಲ್ಲ ನಾನು. ಮಧ್ಯೆ ಮಧ್ಯೆ ಎರಡೆರಡೇ ಸ್ಪೂನ್ ತುಪ್ಪ ಹಾಕ್ಕೊಂಡು ರವೆನ ಚೆನ್ನಾಗಿ ಕಲರ್ ಬರೋ ಬರೋವರೆಗೆ ಹುರ್ಕೋಬೇಕಾಗುತ್ತೆ. ಅಂದರೆ ಒಂದೇ ಸರಿನೂ ತುಪ್ಪ, ಈಗ ಒಂದು ಬೌಲ್ ಆಗುವಷ್ಟು ತುಪ್ಪ ಹಾಕ್ಕೋಬಹುದು ಒಂದು ಮೆಜರ್ಮೆಂಟ್ ಲೆಕ್ಕದಲ್ಲಿ. ನಾನು ಹಾಗೆ ಮಾಡ್ತಾಯಿಲ್ಲ, ಮಧ್ಯೆ ಮಧ್ಯೆ ಎರಡೆರಡು ಸ್ಪೂನ್ ತುಪ್ಪ ಹಾಕಿ ಹಾಕಿ. ಈಗ ಸ್ವಲ್ಪ ಥಂಡಿ ಅಲ್ವಾ, ಚಳಿಗಾಲ, ತುಪ್ಪನೂ ಗಟ್ಟಿ ಇರುತ್ತೆ, ಬೇಗ ಬೀಳೋದೇ ಇಲ್ಲ ನೋಡಿ. ಚೆನ್ನಾಗಿ ಇದನ್ನು ಹುರಿತಾ ಹುರಿತಾ ಮಧ್ಯೆ ಮಧ್ಯೆ ತುಪ್ಪ ಹಾಕ್ಕೊಂಡು ಹುರಿತಾ ಇದ್ದೀನಿ. ಎಷ್ಟು ತುಪ್ಪ ಬೇಕಾಗುತ್ತೆ ಅಂತ ಗೊತ್ತಾಗುತ್ತೆ, ಜಾಸ್ತಿನೂ ಆಗ್ಬೋದು ಅದಕ್ಕೆ. ಆಮೇಲೆ ನಾನು ಕ್ವಾಂಟಿಟಿ ಒಂದು ಎರಡು ಕಪ್ಪು ನಾನು ರವೆನ ತಗೊಂಡಿದ್ದೀನಿ. ಅಂದರೆ ಸಣ್ಣ ರವೆ, ಅಂದರೆ ಚಿರೋಟಿ ರವೆನ ಎರಡು ಕಪ್ಪು ನಾನು ಸಕ್ಕರೆನ ತಗೊಂಡಿದ್ದೀನಿ. ಚ ಪಾಕಕ್ಕೆ ಎರಡು ಕಪ್ಪಿಗೆ ಎರಡು, ಅಂದರೆ ಒನ್ ಟು ಒನ್ ರೇಷಿಯೋದಲ್ಲೇ ನಾನು ಸಕ್ಕರೆನೂ ತಗೊಂಡಿದ್ದೀನಿ. ನಿಮ್ಗೆ ಸ್ವಲ್ಪ ಸಿಹಿ ಕಡಿಮೆ ಬೇಕು ಅನಿಸಿದರೆ ಸ್ವಲ್ಪ ಕಡಿಮೆ ಮಾಡ್ಕೊಳ್ಬೋದು. ಎರಡು ಕಪ್ಪು ಬೇಕು, ಎರಡು ಕಪ್ಪನ್ನೇ ತಗೊಂಡಿದ್ದೀನಿ. ಅಂದರೆ ಒಂದು ಒಂದಕ್ಕೆ ಒಂದು ಸಮ ಪ್ರಮಾಣದಲ್ಲಿ. ಅದು ಇದು ಒಂದೆಡೆ ಪಾಕ ಬರುವಷ್ಟು ಸಕ್ಕರೆನ ಪಾಕ ಮಾಡ್ಕೊಳ್ಳೋಣ. ಅದಕ್ಕೆ ಒಂದು ಸ್ವಲ್ಪನೇ ನೀರು ಹಾಕಿ ನಾನು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ ಸಕ್ಕರೆನ, ಅಂದರೆ ಒಂದು ಗ್ಲಾಸ್ ಆಗುವಷ್ಟು. ಬೇಗ ಈಗ ಪಾಕ ಬರ್ತಾಯಿದೆ ನೋಡಿ, ಒಂದೆಳೆ ಪಾಕ ಬರ್ತಾಯಿದೆ. ಪ್ಲೇಟಲ್ಲಿ ಬೇಕಾದರೂ ಹಾಕಿ ನೋಡ್ತಾ ಇದ್ದೀನಿ. ಅಂದರೆ ಪ್ಲೇಟಲ್ಲಿ ಹಾಕಿ ನೀರು ಹಾಕ್ಕೊಂಡ್ರೆ ಕರೆಕ್ಟ್ ಸಕ್ಕರೆ ಪಾಕ ಆಗಿರೋದು ಇನ್ನೂ ಚೆನ್ನಾಗಿ ಗೊತ್ತಾಗುತ್ತೆ. ಇದೆಲ್ಲ ನಮ್ಮ ಅಮ್ಮಂದು ನಮ್ಮ ಅಮ್ಮಂದ್ರೆಲ್ಲ ಇದೇ ಥರ ಮಾಡಿ ಪಾಕನ ನೋಡ್ತಾರೆ. ಆಮೇಲೆ ಕೈಯಲ್ಲಿನೂ ಸಹ ಹೀಗೆ ಎಳೆ ಬರುತ್ತಲ್ವ, ಒಂದೆಳೆ ಗೊತ್ತಾಗ್ಬಿಡುತ್ತೆ ಎಳೆ ಬರ್ತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ರವೆ. ಈ ಥರ ಹುರ್ಕೋಬೇಕಾಗುತ್ತೆ, ತುಂಬ ಚೆನ್ನಾಗಿ ಹುರ್ಕೊಂಡ್ರೆ ರವೆ ಲಡ್ಡು ಚೆನ್ನಾಗಿ ಬರೋದು. ನೋಡಿ ಇದು ಈಗ ಒಂದು ತಾರು ಒಂದು ತಾರು ಅಥವಾ ಪಾಕ ಬಂದಿದೆ. ಈಗ ಗ್ಯಾಸನ್ನು ಆಫ್ ಮಾಡೋಣ.
ಇಲ್ಲಿ ಬೇಕಾದರೆ ಪ್ಲೇಟಲ್ಲೂ ಇನ್ನೊಂದು ಸರಿ ಹಾಕಿ ತೋರಿಸ್ತೀನಿ ನೋಡಿ. ಪ್ಲೇಟಲ್ಲಿ ನೀರು ಹಾಕ್ಕೊಂಡಿದ್ದೆ ಅಲ್ವಾ, ನೋಡಿ ಹೇಗೆ ಸಕ್ಕರೆ ಇದು ಪಾಕ ಗಟ್ಟಿ ಕಾಣಿಸ್ತಾ ಇದೆ. ಇದು ಇನ್ನೂ ಜಾಸ್ತಿ ಪಾಕ ಮಾಡ್ಕೊಬಿಟ್ರೆ ಗಟ್ಟಿ ಆಗ್ಬಿಡುತ್ತೆ. ಸೊ ಇಷ್ಟು ಸರಿಯಾಗಿದೆ. ಈಗ ಇದು ರವೆನೂ ಸ್ವಲ್ಪ ಬಿಸಿಯಾಗಿದೆ ಹುರಿದಿದ್ದು, ಇದಕ್ಕೆ ಪಾಕನ ಹಾಕ್ಕೊಳ್ಳೋಣ. ಅಲ್ಲೇ ಚೆನ್ನಾಗಿ ಬೇಯುತ್ತೆ. ಒಂದು ತಣ್ಣಗಾಗಲಿಕ್ಕೆ ಹಾಕಿ ಒಂದು ಹತ್ತು ನಿಮಿಷ, ಒಂದು ಹತ್ತರಿಂದ ಹದಿನೈದು ನಿಮಿಷ ಹೀಗೆ ಬಿಟ್ಬಿಡೋಣ. ಹಾಕಿ ಕಡಾಯಲ್ಲೇ ಇರಲಿ ಇದು. ಈಗ ಎರಡೂ ಕಡೆನೂ ಗ್ಯಾಸ್, ರವೆನೂ ಹುರಿದಾಗಿತ್ತು, ಗ್ಯಾಸ್ ಆಫ್ ಮಾಡಿದ್ದೆ. ಇಲ್ಲೂ ಗ್ಯಾಸ್ ಆಫ್ ಮಾಡಿ ಸಕ್ಕರೆ ಪಾಕ ಹಾಕಿದ್ದಾಯಿತು. ನೋಡಿ ಯಾವ ಥರ ಚೆನ್ನಾಗಿ ಕುದೀತಾ ಇದೆ. ತುಂಬ ಚೆನ್ನಾಗಾಗುತ್ತೆ ರವೆ ಉಂಡೆ ಈ ಥರ ಮಾಡಿದರೆ. ಯಾಕೆಂದರೆ ಸಾಫ್ಟಾಗಿ ಬೆಂದ್ಕೊ ರವೆ ಎಲ್ಲ ಬೆಂದಿರುತ್ತಲ್ವ, ತುಂಬ ಸಾಫ್ಟಾಗಿ ಬರುತ್ತೆ. ಒಂದು ಸ್ಪೂನು ಏಲಕ್ಕಿ ಪುಡಿನ ಹಾಕ್ತಾಯಿದ್ದೀನಿ. ತುಂಬ ಈಸಿಯಾಗಿ ರವೆ ಲಡ್ಡುನ ಮಾಡ್ಬೋದು. ಈಗೆಲ್ಲ ನಮ್ಮೂರಲ್ಲೆಲ್ಲ ರವೆ ಲಡ್ಡು ಮಾಡೋದು ತುಂಬ ಕಡಿಮೆ ಆಗಿಬಿಟ್ಟಿದೆ ಫ್ರೆಂಡ್ಸ್. ಅಷ್ಟೊಂದು ಮೊದಲಿನ ಥರ ಮಾಡಲ್ಲ, ಆದರೂ ಒಂದೊಂದು ಸರಿ ಮಾಡೋದು ತಿನ್ನಬೇಕು ಅನಿಸುತ್ತೆ, ಮಾಡಿದರೆ ತುಂಬ ಚೆನ್ನಾಗಿ ಆಗುತ್ತೆ. ನೋಡಿ ಎಷ್ಟು ಒಂದು ಎರಡು ಬೌಲು ನಾನು ಎರಡು ಕಪ್ಪಲ್ಲಿ ತೊಗೊಂಡಿದ್ದೆ ರವೆನ, ಅದು ಎಷ್ಟೆಲ್ಲ ಆಗಿದೆ ಗೊತ್ತಾ. ಈಗ ಒಂದು ಪ್ಲೇಟಲ್ಲಿ ನಾನು ಬಿಸಿ ಇದೆಯಲ್ಲ, ಸ್ವಲ್ಪ ಸ್ವಲ್ಪನೇ ರವೆನ ಇದನ್ನು ಮಿಕ್ಸನ್ನು ತಗೊಂಡು ಈ ಥರ ಉಂಡೆ ಮಾಡ್ತೀನಿ. ಸ್ವಲ್ಪ ಕೈಯಲ್ಲಿ ಅದನ್ನೆಲ್ಲ ತಣ್ಣಗೆ ಆರಿಸ್ಕೊಳ್ತಾ ಇದ್ದೀನಿ. ಒಂದೊಂದೇ ಅಲ್ಲಿ ನಾವೇನು ಫ್ರೈ ಮಾಡಿ ಇಟ್ಕೊಂಡಿದ್ವಲ್ವ ದ್ರಾಕ್ಷಿನ, ಅದನ್ನು ಒಂದೊಂದೇ ಸೇರಿಸ್ಕೊಂಡು ಉಂಡೆ ಕಟ್ತೀನಿ. ಸಾಫ್ಟಾಗಿ ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಕಟ್ಟಲಿಕ್ಕೆ ಬರ್ತಾ ಇದೆ. ಇಲ್ಲಾಂದರೆ ಇನ್ನೂ ಸ್ವಲ್ಪ ಪಾಕ ಗಟ್ಟಿ ಮಾಡ್ಕೊಬಿಟ್ರೆ ಉಂಡೆ ಕಟ್ಟಲಿಕ್ಕೆ ಕಟ್ಟೋಕ್ಕೆ ಬರಲ್ಲ, ಅಂದರೆ ಹುಡಿ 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 ಆಗಿಬಿಡುತ್ತೆ, ಅದು ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ ಕಟ್ಟೋಕ್ಕೆ. ಇದು ಕರೆಕ್ಟ್ ಕರೆಕ್ಟ್ ಹದ ಬಂದಿದೆ, ಕರೆಕ್ಟ್ ಪಾಕ ಅಂದರೆ ಒಳ್ಳೆ ಟೆಕ್ಸ್ಚರು, ಒಳ್ಳೆ ಕನ್ಸಿಸ್ಟೆನ್ಸಿ ಸರಿಯಾಗಿದೆ. ಈಗ ನೋಡೋಕೆ ಈ ಥರ ನಿಮಗೆ ಸಾಫ್ಟ್ ಅನಿಸ್ಬೋದು, ಆಮೇಲೆ ಅದು ಸ್ವಲ್ಪ ತಣ್ಣಗಾದ್ಮೇಲೆ ತುಂಬ ಚೆನ್ನಾಗಾಗುತ್ತೆ, ಗಟ್ಟಿನೂ ಬರುತ್ತೆ, ತುಂಬ ಸಾಫ್ಟು ಆಗಲ್ಲ, ತುಂಬ ಗಟ್ಟಿನೂ ಆಗಲ್ಲ ಲಡ್ಡು. ಭಾಳ ಚೆನ್ನಾಗಿ ಲಡ್ಡು ಆಗಿದೆ ಫ್ರೆಂಡ್ಸ್. ನೋಡಿ ಒಂದು ಎಲ್ಲ ಲಡ್ಡುನೂ ಈ ಥರ ಉಂಡೆ ಕಟ್ಟೋಣ, ಬೇಗ ಆಗುತ್ತೆ ಮತ್ತು ತಿನ್ನೋಕ್ಕೂ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಈ ಥರ ಈ ಥರ ಮಾಡಿದರೆ ತಿನ್ನೋಕ್ಕಂತೂ ತುಂಬಾ ಟೇಸ್ಟಿ. ಹಬ್ಬ ಇದು ಯಾವಾಗ ಬೇಕಾದರೂ ನೀವು ನಿಮ್ಮ ಮನಸ್ಸು ಬಂದಾಗೆಲ್ಲ ರವೆ ಉಂಡೆನ ಮಾಡ್ಕೊಳ್ಳಿ. ಇದಕ್ಕೆ ಟೈಮ್ ಆವಾಗಲೇ ಮಾಡಬೇಕು ಇವಾಗಲೇ ಮಾಡಬೇಕು ಅಂತ ಏನಿಲ್ಲ, ಯಾವಾಗ ಬೇಕಾದರೂ ನಾವು ತಿನ್ನೋ ಮನಸ್ಸು ಬಂದಾಗ ಮಾಡ್ಕೋಬೋದು. ಸ್ವಲ್ಪನೇ ಬೇಕಾದರೂ ಮಾಡ್ಕೋಬೋದು. ಒಂದೇ ಕಪ್ಪನ್ನು ಹಾಕಿ ಒಂದು ಕಪ್ಪಿಗೆ ಒಂದು ಕಪ್ ಸಕ್ಕರೆನೂ ಹಾಕಿ ಮಾಡ್ಕೋಬೋದು. ಒಂದೆಳೆ ಪಾಕ ಮಾಡಿಕೊಂಡು ನೋಡಿ ಎಲ್ಲ ಲಡ್ಡುನೂ ಹೀಗೆ ಕಟ್ತಾ ಇದ್ದೀನಿ ನಾನು. ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಯಿತಾ ಈ ಉಂಡೆ, ನಾನು ಮಾಡಿರೋ ರವೆ ಉಂಡೆ ಅಥವಾ ರವೆ ಲಡ್ಡು ಹೇಗನ್ನಿಸ್ತು ಅಂತ ಹೇಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನು ಮರಿಬೇಡಿ. Thank you friends.